ಧಿಕ್ಕಾರ, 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 ಧಿಕ್ಕಾರ. ಬಡವರ ಪೆನ್ಷನ್ ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯವನ್ನು ದಿವಾಳಿ ಮಾಡುತ್ತಿರುವ ಕಾಂಗ್ರೆಸ್, ಹಗಲದರೋಡೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಡವರಿಗೆ ಮರಳು ಅಭಾವ ಸೃಷ್ಟಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಬದುಕು ಕತ್ತಲೆಯಾಗಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೂಲಿ ಕಾರ್ಮಿಕರ ಅನ್ನದ ಬಟ್ಟಲಿಗೆ ಸಂಚಕಾರ ತಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮನೆಯನ್ನು ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ವಿಧಾನಸೌಧದ ಗದ್ದುಗೆ ಹೋರಾಟದಲ್ಲಿ ಮುಳುಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯವನ್ನು ದಿವಾಳಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ನೆಪದಲ್ಲಿ ಲೂಟಿ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳು ಭರವಸೆಯನ್ನು ನೀಡುತ್ತಿರುವ ಬಡವರ ಮನೆ ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮನೆ ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಂಪುಕಲ್ಲು ಅಭಾವ ಸೃಷ್ಟಿಸಿದ ಕಾಂಗ್ರೆಸ್, ರೈತರ ಬದುಕು ಕತ್ತಲೆಯಾಗಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ನೆಪದಲ್ಲಿ ಲೂಟಿ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳು ಭರವಸೆ ನೀಡುತ್ತಿರುವ ಪುತ್ತೂರಿನ ಕಾಂಗ್ರೆಸ್ ಶಾಸಕರಿಗೆ, ಕರ್ನಾಟಕ ರಾಜ್ಯವನ್ನು ದಿವಾಳಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಸಾಮಾನ್ಯರಿಗೆ ತೆರಿಗೆ ಹೊರೆ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಪೆನ್ಷನ್ ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಂಪುಕಲ್ಲು ಅಭಾವ ಸೃಷ್ಟಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಮರಳು ಅಭಾವ ಸೃಷ್ಟಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮನೆ ಕಸಿದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಧಿಕ್ಕಾರ, ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಬದುಕು ಬರವಾಗಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಕಿ, ಬೋಲೋ ಭಾರತ್ ಮಾತಾ ಕಿ. ಮತ್ತೊಬ್ಬ ಮಹಾಲಿಂಗೇಶ್ವರನ ದಿವ್ಯ ಚರಣವನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ.
ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇವತ್ತು ಬಡವರ, ಕೂಲಿ ಕಾರ್ಮಿಕರ, ಬಡವರ, ಕೂಲಿ ಕಾರ್ಮಿಕರ, ಸಾಮಾನ್ಯ ಬಂಧುಗಳ ಇವತ್ತು ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಯಾವ ಮಟ್ಟಕ್ಕೆ ಮುಟ್ಟಿದೆ ಅನ್ನೋದನ್ನು ನಾವೆಲ್ಲರೂ ನಿತ್ಯ ನಿರಂತರ ಗಮನಿಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತೊಂದು ಒಳ್ಳೆಯ ಉದ್ದೇಶಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿರುವಂಥದ್ದು ನಮಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ ಅನ್ನೋದನ್ನ ಇವತ್ತು ಈ ಜನಸಂಖ್ಯೆಯನ್ನು ನೋಡುವಾಗ ಬಹಳ ಸಂತೋಷ ಆಗ್ತದೆ. ಕಳೆದ ಅನೇಕ ವರ್ಷಗಳಿಂದ ಈ ದೇಶದಲ್ಲಿ ಆಡಳಿತವನ್ನು ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರ ಕೇವಲ 10-12 ವರ್ಷದಲ್ಲಿ ಈ ದೇಶದ ಚಿತ್ರಣವನ್ನು ಬದಲಾಯಿಸಿ ಇಡೀ ವಿಶ್ವಕ್ಕೆ ಭಾರತವನ್ನು ತೋರಿಸಿಕೊಟ್ಟಂತಹ ಭಾರತೀಯ ಜನತಾ ಪಾರ್ಟಿಯ ಒಂದು ಅಧಿಕಾರ, ಇದೆಲ್ಲವನ್ನು ನಾವು ತುಲನೆ ಮಾಡುವಾಗ ಯಾವುದು ಶ್ರೇಷ್ಠ ಅನ್ನೋದನ್ನು ಇವತ್ತು ಜನ ನಿರ್ಧರಿಸುವಂಥದ್ದು ಕಂಡುಬರ್ತದೆ. ಹಾಗಾಗಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಅತ್ಯಂತ ತುಳುನಾಡಿನ ಈ ಪರಂಪರೆಯೊಟ್ಟಿಗೆ ಒಂದು ವಿಶಿಷ್ಟ ಪದ್ಧತಿಯೊಟ್ಟಿಗೆ ಬಡ ಜನರು, ಕೂಲಿ ಕಾರ್ಮಿಕರು, ಸಾಮಾನ್ಯ ಜನರು ಇಲ್ಲಿ ಒಂದು ವಿಶೇಷ ಆರಾಧನೆಯೊಟ್ಟಿಗೆ ಅನೇಕ ವರ್ಷದಿಂದ ಒಳ್ಳೆಯ ಸಂಪ್ರದಾಯವನ್ನು ಇಟ್ಟುಕೊಂಡು ಬಂದಿರುವಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ಕೂಲಿ ಕಾರ್ಮಿಕರು ಈ ಜೀವನ ಇವತ್ತು ಅನೇಕ ಕೃಷಿಕರು ಈ ಭಾಗದ ನಿರ್ಗತಿಕರಾಗುವಂಥದ್ದನ್ನು ನಾವು ಕಂಡಿದ್ದೇವೆ. ಇದೆಲ್ಲವೂ ಏನು ಅನ್ನೋದನ್ನು ನೋಡಿದಾಗ ಈ ರಾಜ್ಯದಲ್ಲಿ ಆಡಳಿತ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಒಂದು ಜನರನ್ನ ಯಾವ ಮಟ್ಟಕ್ಕೆ ತುಳಿದ ಅನ್ನೋದನ್ನು ಇವತ್ತು ಜನ ಗಮನಿಸುವಂಥದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಬಹುಶಃ ಬಡವರ, ಕೂಲಿ ಕಾರ್ಮಿಕರ, ಸಾಮಾನ್ಯದ ಜನರ ಮೇಲೆ ಈ ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಅವರೆಲ್ಲರಿಗೂ ಗೊತ್ತುಂಟು, ಇಲ್ಲಿ ಒಂದು ಜನಗಳ ಬಹಳ ಪರಂಪರೆಯನ್ನು ಹೊಂದಿಕೊಂಡಿರುವಂತ ಆಚಾರ ವಿಚಾರದೊಟ್ಟಿಗೆ ರಾಷ್ಟ್ರೀಯತೆಯನ್ನು ಆಧರಿಸಿಕೊಂಡು ನಮ್ಮ ತೀರ್ಮಾನವನ್ನು ಕೊಡುವಂತವರು. ಈ ತೀರ್ಮಾನವನ್ನು ಕಾಂಗ್ರೆಸ್ ಒಪ್ಪಲಿಕ್ಕೆ ರೆಡಿ ಇಲ್ಲ ಅಂತ ಕಾಣ್ತದೆ. ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಕ್ಕೆ ಒಂದು ಸಂಕೇತವನ್ನು ಕೊಟ್ಟಿರುವಂತಹ ಒಂದು ಭಾಗ. ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಒಂದು ಸಂದೇಶ ಇಡೀ ರಾಷ್ಟ್ರಕ್ಕೆ ಸೀಮಿತವಾಗಿರುವಂಥದ್ದು. ಹಾಗಾಗಿ ಇಲ್ಲೇ ಯಾವುದೇ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಆರಾಧಿಸಿಕೊಂಡಿರುವಂತಹ ದೈವ ದೇವರ ಆಶೀರ್ವಾದ ಸದಾ ಇದ್ದೇ ಇದೆ ಅನ್ನೋದನ್ನು ನಾವೆಲ್ಲರೂ ಕಂಡಿದ್ದೇವೆ. ಇವತ್ತು ಇಲ್ಲಿಯ ಜನರ ಕಷ್ಟವನ್ನು ಅರಿತಾಗ ಕಳೆದ ಒಂದು 2 ತಿಂಗಳಿಂದ ನಾವು ನೋಡ್ತಾ ಇದ್ದೇವೆ, ಮರಳು ಮತ್ತು ಕೆಂಪುಗಳ ಅಭಾವದಿಂದಾಗಿ ಈ ಜಿಲ್ಲೆಯ ಎಲ್ಲ ಕೂಲಿ ಕಾರ್ಮಿಕರು ಬೀದಿ ಪಾಲಾಗುವಂಥದ್ದನ್ನು ನಾವು ಕಂಡಿದ್ದೇವೆ. ಕಟ್ಟಡ ಕಾರ್ಮಿಕರಿರ್ಬೋದು, ಕಟ್ಟಡ ಗುತ್ತಿಗೆದಾರರಿರ್ಬೋದು, ಬೇರೆ ಬೇರೆ ಸಾಮಾನ್ಯ ವರ್ಗದ ಜನಗಳಿರ್ಬೋದು, ಯಾವ ಮಟ್ಟಕ್ಕೆ ಇವತ್ತು ಮುಟ್ಟಿದ್ದಾರೆ ಅನ್ನೋದು ನಾವೆಲ್ಲ ನೋಡ್ತಾ ಇದ್ದೇವೆ. ಇನ್ನೇನು ಒಂದು 10 ದಿವಸದೊಳಗೆ ಇವತ್ತೊಂದು ಸರಿಯಾದ ಪರಿಹಾರವನ್ನು ನಾವು ತೆಗೆದುಕೊಂಡಿಲ್ಲ ಅಂದರೆ ಯಾವ ರೀತಿ ಉತ್ತರ ಕನ್ನಡದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಆಗುವಂಥದ್ದನ್ನು ನಾವು ಕಂಡಿದ್ದೇವೆ. ಅಂತಹ ದುರ್ಘಟನೆ ಇಲ್ಲಿ ಕೂಡ ನಡೀಲಿಕ್ಕೆ ಇಲ್ಲ ಅನ್ನೋದನ್ನು ನಾವು ಮರಿಬೇಡಿ.
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಒಂದೊಳ್ಳೆ ತೀರ್ಮಾನವನ್ನು ತಗೊಂಡಿದೆ. ಇಡೀ ಕಾರ್ಮಿಕರಿಗೆ ಒಂದು ಶಕ್ತಿಯಾಗಿ ನಾವು ನಿಲ್ಲಬೇಕು. ಬಡವರ ಏಳಿಗೆಯನ್ನು ದಕ್ಷಿಣ ಕನ್ನಡ ನಿತ್ಯ ನಿರಂತರ ಭಾರತೀಯ ಜನತಾ ಪಾರ್ಟಿ ಗಮನಿಸಿದೆ ಅನ್ನೋದನ್ನು ತೋರಿಸುವಗೋಸ್ಕರ ಈ ಒಂದು ದೊಡ್ಡ ಪ್ರತಿಭಟನೆಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಬಂಧುಗಳೇ, ನಮ್ಮೆಲ್ಲ ಕಾರ್ಯವನ್ನು ಬಿಟ್ಟು ನಿಮ್ಮೆಲ್ಲ ಶ್ರದ್ಧೆಯ ಒಂದು ಮಾತು ಕೊಟ್ಟಿರುವಂತಹ ವಿಚಾರವನ್ನು ಒಪ್ಪಿಕೊಂಡು ಬಡವರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ಸಾಮಾನ್ಯ ಜನರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಈ ರಾಜ್ಯದಲ್ಲಿ ನಿತ್ಯ ನಿರಂತರ ಹೋರಾಟ ಮಾಡಿರುವಂತದ್ದು ನಾವು ಕಂಡಿದ್ದೇವೆ. ವಿಶೇಷವಾಗಿ ನಾವೆಲ್ಲರೂ ಕಂಡಿರುವಂತಹ ಈ ರಾಜ್ಯದ ಜನನಾಯಕರು ಹೋರಾಟದ ಮುಖಾಂತರ ಈ ಭಾರತೀಯ ಜನತಾ ಪಾರ್ಟಿಯನ್ನ ವಿಶ್ವ ಮೇಲೆತ್ತರಕ್ಕೆ ಬೆಳೆಸಿದಂತಹ ಸನ್ಮಾನ್ಯ ಯಡಿಯೂರಪ್ಪರವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಲೇಬೇಕು. ಇವತ್ತು ಯಾವ ರೀತಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿತ್ತು, ಅದನ್ನು ಬಿಟ್ಟು ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ಬಂದ ನಂತರ ಯಾವ ರೀತಿ ಅಭಿವೃದ್ಧಿ ಮಾಡಿದೆ ಅನ್ನೋದು ನಾವೆಲ್ಲ ಕಂಡಿದ್ದೀರಿ. ಇಡೀ ಕಾಂಗ್ರೆಸ್ 10-40 ವರ್ಷ ಇದೆ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿರುವಂಥದ್ದು ಮತ್ತು ಭಾರತೀಯ ಜನತಾ ಪಾರ್ಟಿ ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥದ್ದನ್ನು ತುಲನೆ ಮಾಡಿ ನೋಡಿ. ಹಾಗಾಗಿ ಈ ರಾಜ್ಯಕ್ಕೆ ಯಾವ ರೀತಿ ಆಡಳಿತವನ್ನು ಮಾಡಬೇಕು, ಬಡಜನರ ಸಮಸ್ಯೆಗೆ ಯಾವ ರೀತಿ ಪರಿಹಾರವನ್ನು ಕೊಡಬೇಕು ಅಂತ ಕೊಟ್ಟಂತ ಏಕಮೇವ ನಾಯಕ ಇದ್ರೆ ಅದು ಯಡಿಯೂರಪ್ಪ. ಹಾಗಾಗಿ ಇದೆಲ್ಲವನ್ನು ನೆನಪು ಮಾಡಿಕೊಂಡು ಮತ್ತೆ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಪುತ್ತೂರಿನ ಬಗ್ಗೆ ಹೇಳುವುದಿದ್ರೆ, ನಾವೆಲ್ಲರೂ ನಾನೊಂದು ಚಾಲೆಂಜ್ ಮಾಡಲಿಕ್ಕೆ ಈ ಶಾಸಕರಿಗೆ ಬಯಸ್ತೇನೆ. ನಾವು ಅಂಕಿಅಂಶದ ಪ್ರಕಾರ ಒಂದು ಮಾತನ್ನು ಈ ಶಾಸಕರಿಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾವು ಕಳೆದ 1.5 ವರ್ಷ ಹೇಳ್ಬೋದು, ನಾವೊಂದು 7.5 ವರ್ಷ ಆಡಳಿತವನ್ನು ಮಾಡಿದ್ದೇವೆ ಬಿಜೆಪಿ. ಅದರಲ್ಲಿ ಒಂದಷ್ಟು 7 ವರ್ಷವನ್ನ ಕೊರೋನಾ ಮಹಾಮಾರಿ ನಮ್ಮ ನುಂಗಿರುವಂಥದ್ದು ನಾವೇ ಕಂಡಿದ್ದೇವೆ. ಆದರೆ 1-1.5 ವರ್ಷದ ಒಳಗೆ ಈ ರಾಜ್ಯಕ್ಕೆ ರಾಜ್ಯವೇ ತಿರುಗಿ ನೋಡಿ, ಇಡೀ ದೇಶವೇ ತಿರುಗಿ ನೋಡುವ ರೀತಿಯಲ್ಲಿ ಇಡೀ ಅಭಿವೃದ್ಧಿಯನ್ನು ಮಾಡಿರುವಂಥದ್ದೇ 1.5 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ನಾವು ಹೆಮ್ಮೆಯಿಂದ ಒಪ್ಪಿಕೊಳ್ಬೇಕು. ನಾವು 1.5 ವರ್ಷದಲ್ಲಿ ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದೇವಾ, ಇವರಿಗೆ ಚಾಲೆಂಜ್ ಮಾಡಿ ಶಾಸಕರಿಗೆ, ಪುತ್ತೂರಿನ ಶಾಸಕರಿಗೆ ನಾನು ಚಾಲೆಂಜ್ ಮಾಡ್ತೇನೆ, ಸತ್ಯವನ್ನು ಹೇಳ್ತೇನೆ. ಇವರು ಇವರ ಪೂರ್ತಿ ಅವಧಿಯನ್ನು ಮುಗಿಸುವಾಗ ನಮ್ಮ ಅಂಕಿಅಂಶವನ್ನು ಮತ್ತು ಅವರ ಅಂಕಿಅಂಶವನ್ನು ಸಾರ್ವಜನಿಕವಾಗಿ ನಾವು ತೋರಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಏನು ಸುಳ್ಳು ಮಾತಾಡ್ಕೊಂಡು ಹೋಗ್ತೇವೆ, ನಾವೆಲ್ಲರೂ ಒಪ್ತೇವೆ ಅಂತ ತಿಳ್ಕೊಂಡಿದ್ದಾರ ನೋಡುವ. ಇವರು ಚಾಲೆಂಜ್ ಮತ್ತು ನಮ್ಮ ಚಾಲೆಂಜ್ ಯಾವ ರೀತಿ ಯಾರು ಗೆಲ್ತಾರೆ ಅನ್ನೋದು ಈ ಮಣ್ಣಿನ ಮಾಲಿಂಗೇಶ್ವರ ತೋರಿಸ್ತೇನೆ. ನಿತ್ಯ ನಿರಂತರ ನಮ್ಮ ಕಾರ್ಯಕರ್ತರನ್ನ ಕೆಲವು ರೀತಿಯ ಆಮಿಷವನ್ನು ಒಡ್ಡುವುದರ ಮುಖಾಂತರ ಯಾವ ರೀತಿಯ ಒಂದು ಕೆಟ್ಟ ಪ್ರವೃತ್ತಿಯನ್ನು ಕಾಂಗ್ರೆಸ್ ಜನನಾಯಕರು ಮಾಡುವಂಥದ್ದನ್ನು ನಾವು ಕಂಡಿದ್ದೇವೆ. ನಾನು ಯಾವತ್ತೂ ಹೇಳುವುದುಂಟು, ನಮ್ಮ ಕಾರ್ಯಕರ್ತರು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ದೇವದುರ್ಲಭ ಕಾರ್ಯಕರ್ತರು. ಯಾವುದೇ ಆಮಿಷಗಳಿಗೆ ಒಡ್ಡುವವರಲ್ಲ, ಯಾವುದೇ ವಿಚಾರಕ್ಕೂ ನಾವು ತಗ್ಗುವವರಲ್ಲ, ಬಗ್ಗುವವರಲ್ಲ. ಒಳ್ಳೆಯ ವಿಚಾರ ಬಂದಾಗ ಸಾರ್ವಜನಿಕರ ಸಮಸ್ಯೆಯ ಒಂದು ನಿರ್ಧಾರವನ್ನು ತಗೊಂಡು ಒಳ್ಳೆಯ ಸಂದೇಶವನ್ನು ಕೊಡುವಂತ ಅನೇಕ ಉದಾಹರಣೆಗಳು ಭಾರತೀಯ ಜನತಾ ಪಾರ್ಟಿಯ ಪುತ್ತೂರಿನ ಮಣ್ಣಿನಲ್ಲಿ ಆಗಿರುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಹಾಗಾಗಿ ಇವತ್ತಿನ ಈ ಸಭೆಯಲ್ಲಿ ಅತ್ಯಂತ ಯಶಸ್ವಿ ಕಾಣುವುದರ ಮುಖಾಂತರ ಈ ಯಶಸ್ವಿಯಲ್ಲಿ ಕಾರಣೀಭೂತರಾಗಿರುವಂತಹ ಬಡ ಕೂಲಿ ಕಾರ್ಮಿಕರು ಅನೇಕರು ಬಂದಿದ್ದೀರಿ ಬಂಧುಗಳೇ. ನಿಮ್ಮ ಜಾಗಕ್ಕೆ ಮಹಾಲಿಂಗೇಶ್ವರ ನಿಂತಿದ್ರೆ ಮಹಾಲಿಂಗೇಶ್ವರ ಅನುಗ್ರಹ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು ದೃಢ ವಿಶ್ವಾಸದೊಟ್ಟಿಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೂಲಿ ಕಾರ್ಮಿಕರು ಮತ್ತು ನಮ್ಮ ಎಲ್ಲ ಸಮಾಜ ಬಂಧುಗಳು ಯಶಸ್ವಿ ರೂಪದಲ್ಲಿ ಮಾಡುವುದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಿದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ಅತ್ಯಂತ ಕೂಲಿ ಕಾರ್ಮಿಕರನ್ನು ಅತ್ಯಂತ ವಿಶೇಷವಾಗಿ ಪ್ರಾರಂಭದಲ್ಲಿ ನಾನು ಅವರನ್ನು ಅತ್ಯಂತ ಅಭಿನಂದನೆಯಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಈ ಸಭೆಯನ್ನ ಉದ್ದೇಶಿಸಿ ಪ್ರಸ್ತುತ ರಾಜ್ಯ ಸರ್ಕಾರದ ವಿರುದ್ಧ ಯಾವ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದೆ ಅನ್ನೋದನ್ನ ಜನರಿಗೆ ಎಳೆಯಾಗಿ ಹೇಳುವುದರ ಮುಖಾಂತರ ಜನಮಾನಸಕ್ಕೆ ಸತ್ಯ ಸಂಗತಿಯನ್ನು ಹೇಳಿಕೆ ಬಂದಿರುವಂತಹ ನಮ್ಮೆಲ್ಲರ ಪ್ರೀತಿಯ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಪ್ರತಾಪ್ ಸಿಂಗ್ ನಾಯಕರನ್ನು ಅತ್ಯಂತ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈಗಾಗಲೇ ನಾನೊಂದು ಮಾತು ಹೇಳಿದೆ, ಕಳೆದ 1.5 ವರ್ಷದಲ್ಲಿ ಸರಿಸುಮಾರು 1,500 ಕೋಟಿಯನ್ನ ಪುತ್ತೂರಿನ ಮಣ್ಣಿಗೆ ತಂದು ಇಡೀ ಪುತ್ತೂರಿನ ಚಿತ್ರಣವನ್ನೇ ಅಭಿವೃದ್ಧಿಯಲ್ಲಿ ದಿಕ್ಕನ್ನೇ ಬದಲಾಯಿಸಿ ತೋರಿಸಿದ ಒಬ್ಬ ನಮ್ಮ ಧೀಮಂತ ನಾಯಕ ಅಂತ ಹೇಳಿ ತಪ್ಪಾಗಿಲ್ಲ. ಅಂತ ಒಬ್ಬ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಸಂಜೀವ ಮಠಂದೂರವರೇ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೂಡ ಅತ್ಯಂತ ಗೌರವದಿಂದ ಸ್ವಾಗತಿಸ್ತೇನೆ. ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು.
ಅಭಿನಂದನೆಯನ್ನು ಸಲ್ಲಿಸಬೇಕಂತ ಕೇಳ್ತಾ ಇದ್ದೇನೆ. ಇವತ್ತಿನ ಈ ಒಂದು ಜ್ವಲಂತ ಸಮಸ್ಯೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜ್ವಲಂತ ಸಮಸ್ಯೆ ಹೊಯ್ಗೆ ಮತ್ತು ಮುರಕಲ್ಲಿನ ಸಮಸ್ಯೆ. ಈ ಸಮಸ್ಯೆಯ ಬಗ್ಗೆ ಸಂಪೂರ್ಣವಾಗಿ ನಮಗೆ ಅದರ ಎಲ್ಲ ಕಷ್ಟಗಳನ್ನು ತಿಳಿಸಲಿಕ್ಕಿದ್ದಾರೆ ವಿಧಾನ ಪರಿಷತ್ತಿನ ನಮ್ಮ ಹಿರಿಯ ಸದಸ್ಯರಾದಂತಹ ಪ್ರತಾಪ್ ಸಿಂಹ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಜಿಲ್ಲೆಯ ಅಧ್ಯಕ್ಷರು ಆದಂತಹ ಪ್ರತಾಪ್ ಸಿಂಹ ಅವರೇ, ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹೊಸ ಶಕೆಯನ್ನು ಪ್ರಾರಂಭ ಮಾಡಿದಂತಹ ನಮ್ಮ ಹಿರಿಯರು ಮಾರ್ಗದರ್ಶಕರು ಆದಂತಹ ಸಂಜಯ್ ಮಠಂದೂರ್ ಅವರೇ, ವೇದಿಕೆಯಲ್ಲಿರುವ ನಮ್ಮ ಪುರಸಭೆಯ ಅಧ್ಯಕ್ಷರೇ, ನಮ್ಮ ಕಾರ್ಮಿಕ ನೇತಾರರಾದ ಲೋಕೇಶ್ ಹೆಗಡೆ ಅವರೇ, ಹಾಗೆ ನಮ್ಮ ಕಾರ್ಮಿಕ ನೇತಾರರಾದ ಪುರಂದರ ಶೆಟ್ಟಿ ಅವರೇ, ರಾಜ್ಯದ ಬಿಜೆಪಿಯ ಪದಾಧಿಕಾರಿಗಳೇ, ಜಿಲ್ಲೆಯ ಪದಾಧಿಕಾರಿಗಳೇ, ಮಂಡಲದ ಪದಾಧಿಕಾರಿಗಳೇ ಹಾಗೂ ನಮ್ಮ ಎಲ್ಲ ಹಿರಿಯ ಪಕ್ಷದ ಸದಸ್ಯರೇ ಹಾಗೂ ನಮ್ಮ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ನೀಡಿದಂತ ಎಲ್ಲ ಕಾರ್ಮಿಕ ವರ್ಗದ ಎಲ್ಲ ಸದಸ್ಯರಿಗೂ ಹಿರಿಯರಿಗೂ ಮೊದಲಾಗಿ ವಂದಿಸುತ್ತಾ, ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆ ನಮಗೆ ಗೊತ್ತಿದೆ. ಇವತ್ತು ಮರಳು ಇಲ್ಲದಿದ್ದರೆ ಏನಾಗ್ತದೆ?
ಮುರಕಲ್ಲು ಏನ ಇಲ್ಲದಿದ್ರೆ ಏನಾಗ್ತದೆ, ಯಾರಿಗೆಲ್ಲ ಸಮಸ್ಯೆ ಆಗ್ತದೆ, ಇಡೀ ನಮ್ಮ ಸಮಾಜಕ್ಕೆ ಇವತ್ತು ಸಮಸ್ಯೆಯನ್ನು ತಂದಿಟ್ಟಂತಹ ಒಂದು ಜ್ವಲಂತ ಸಮಸ್ಯೆ ಅಂತ ನಾವು ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಯಾರು? ಸರ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ಅಂದ್ರೆ ಏನು? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರುವಂತಹ ವ್ಯವಸ್ಥೆಯೇ ಸರ್ಕಾರ. ಜನರ ಸಮಸ್ಯೆಯ ಬಗ್ಗೆ ನಾವು ನಮ್ಗೆ ಮುಖ್ಯವಾಗಿ ಸಿಗುವಂತದ್ದು ನಮ್ಮ ಜನಪ್ರತಿನಿಧಿಗಳು, ನಮ್ಮ ಶಾಸಕರು. ಭಾರತೀಯ ಜನತಾ ಪಕ್ಷದ ಶಾಸಕರು ಏನ್ ಮಾಡಿದ್ದಾರೆ ಅಂತ ನೀವು ಕೇಳಬಹುದು, ನಿಮ್ಮ ಮನಸ್ಸಲ್ಲಿ ಆ ಒಂದು ಅಭಿಪ್ರಾಯ ಇರ್ಬೋದು. ನಮ್ಮ ಬಿಜೆಪಿಯ ಶಾಸಕರು ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಈ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ. ರಾಜ್ಯದ ಉನ್ನತ ಅಧಿಕಾರಿಗಳ ಹತ್ರ ಹೋಗಿ ಈ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಮಾಡಿದ್ದಾರೆ ನಮ್ಮ ಎಲ್ಲ ಶಾಸಕರು ಮತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಕಾರ್ಮಿಕರಿಗೆ ಈ ನಿರ್ಮಾಣ ವ್ಯವಸ್ಥೆಯಲ್ಲಿ ದುಡಿಯುವಂತ ಕಾರ್ಮಿಕರು, ಲಾರಿ ಚಾಲಕ ಮಾಲಕರು, ಕ್ವಾರಿಯಲ್ಲಿ ಕೆಲಸ ಮಾಡುವಂತವರು, JCBಯ ಓನರ್ಗಳು, ಸಿಮೆಂಟ್ ಡೀಲರ್ಗಳು, ಕಬ್ಬಿಣದ ಡೀಲರ್ಗಳು, ಹಾರ್ಡ್ವೇರ್ನವರು, ಪೈಂಟ್ ಅಂಗಡಿಯವರು, ಇಂಟರ್ಲಾಕ್ನವರು, ಯಾರಿಗೆ ಸಮಸ್ಯೆ ಇಲ್ಲ. ಇಡೀ ಸಮಾಜಕ್ಕೆ ಇವತ್ತು ಹೋಟೆಲ್ ಉದ್ಯಮ ಆಗಲಿ, ಒಂದು ಸಣ್ಣ ಆಮ್ಲೆಟ್ ಅಂಗಡಿಯವರಿಗೂ ಇವತ್ತು ಒಂದು 25% ವ್ಯಾಪಾರ ಆಗುವಂತ ಸಂದರ್ಭ ಇವತ್ತು ಬಂದಿದೆ. ಇಂತಹ ದೊಡ್ಡ ಒಂದು ಸಮಸ್ಯೆಯನ್ನ ಸರ್ಕಾರದ ಮಟ್ಟಕ್ಕೆ ನಮ್ಮ ಶಾಸಕರು ತಿಳಿಸುವಂತ ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡಿದ್ದು? ಕಣ್ಣು ಕಿವಿಯನ್ನು ಮುಚ್ಚಿ ಕೂತ್ಕೊಳ್ಳುವಂತಹ ಕೆಲಸವನ್ನು ಸರ್ಕಾರ ಮಾಡಿದೆ. ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಈ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಪುತ್ತೂರಿನ ಇಡೀ ವಿಧಾನಸಭಾ ಕ್ಷೇತ್ರದಿಂದ ಬಂದಿರುವಂತಹ ಎಲ್ಲ ಕಾರ್ಮಿಕ ವರ್ಗ, ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಹಿರಿಯರು, ಎಲ್ಲ ನಮ್ಮ ಪದಾಧಿಕಾರಿಗಳು ಏನಿದ್ದಾರೆ, ಈ ಯಶಸ್ವಿ ಮುಷ್ಕರವನ್ನು ಇವತ್ತು ಸಂಘಟನೆ ಮಾಡಿದ್ದಾರೆ. ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನು ಇವರು ಮಾಡಿದ್ದಾರೆ. ಇವತ್ತು ಸರ್ಕಾರ ಯಾವ ರೀತಿ ಕೆಲಸ ಮಾಡುತ್ತಾ ಇರುವುದಕ್ಕೆ ಒಂದೇ ಒಂದು ಉದಾಹರಣೆ, ರಾಯಧನ. ಇವತ್ತು ಮುರಕಲ್ಲಿಗೆ ಒಂದು ಟನ್ನಿಗೆ ಕೇರಳದಲ್ಲಿ ಖಾಲಿ 32 ರೂಪಾಯಿ ಇದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? 290 ರೂಪಾಯಿ ಒಂದು ಟನ್ನಿಗೆ ರಾಯಧನವನ್ನು ಮಾಡ್ತಾ ಇದೆ. ಇದು ಇವರ ಜನಪರ ಕಾಳಜಿ. ಜನರ ಬಗ್ಗೆ ಇವರು ಚಿಂತನೆ ಮಾಡುವಂತದ್ದನ್ನು ನಾವು ಇದರಲ್ಲೇ ಗ್ರಹಿಸಲಿಕ್ಕೆ ಸಾಧ್ಯ ಇದೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಉಗ್ರವಾದ ಹೋರಾಟವನ್ನು ನಾವು ಈ ಜಿಲ್ಲೆಯಲ್ಲಿ ಸಂಘಟನೆ ಮಾಡಲಿಕ್ಕಿದ್ದೇವೆ. ನಮ್ಮ ಈ ಮುಷ್ಕರದ ಪ್ರತಿಫಲವಾಗಿ ನಾವಿಷ್ಟೇ ಕೇಳುದು, ನೀವು ನಮಗೆ ಅಕ್ರಮಕ್ಕೆ ಬೆಂಬಲ ಕೊಡಬೇಕು ಅಂತ ನಾವು ಹೇಳ್ತೇವೆ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಅಕ್ರಮಕ್ಕೆ ಬೆಂಬಲವನ್ನು ನೀಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಏನು ನಮಗೆ ಈ ಮುರಕಲ್ಲು ಮತ್ತು ಹೊಯ್ಗೆ ಏನು ಪರ್ಮಿಷನ್ ಇದೆ, ಅದನ್ನು ನೀವು ಸರಳೀಕರಣ ಮಾಡಿ ಅಂತಲೇ ನಾವು ಕೇಳುದು. ಏನು ಸರಳೀಕರಣ ಮಾಡುವುದರ ಮುಖಾಂತರ ಒಂದು ಟೈಮ್ ಬೌಂಡ್ ಮೂಲಕ ಒಂದು 20 ದಿನ, 20 ದಿನ ಏನು ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಎಲ್ಲ ದಾಖಲೆಗಳನ್ನು ನಾವು ಸಲ್ಲಿಸ್ತೇವೆ. ಅದನ್ನು ನಮಗೆ ಒಂದು 20 ದಿನದ ಒಳಗೆ ನೀವು ಪರ್ಮಿಷನ್ ಕೊಡುವಂತ ಕೆಲಸವನ್ನು ಮಾಡಬೇಕು. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಅಕ್ರಮವನ್ನು ಬೆಂಬಲ ಮಾಡುವುದಿಲ್ಲ. ನಾವು ಸಕ್ರಮವಾಗಿ ನಮ್ಮ ಪರವಾಗಿರುವಂತಹ ಎಲ್ಲ ಕ್ವಾರಿ ಮಾಲೀಕರು, ಲಾರಿಯವರು, ನಮ್ಮ ಎಲ್ಲ ಎಲ್ಲ ಏನಿದ್ದಾರೆ ಅವರು ಸಕ್ರಮವಾಗಿ ಕೆಲಸವನ್ನು ಮಾಡ್ತಾರೆ. ಸರ್ಕಾರ ಇವತ್ತು ಕಣ್ಣು ಕಿವಿಯನ್ನು ಬಿಟ್ಟು ಕೇಳಬೇಕು. ಈ ನಮ್ಮ ಈ ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕು ಜನರಿಗೆ. ಜನರ ಸಮಸ್ಯೆಯನ್ನು ಪರಿಹರಿಸುವ ಮುಖಾಂತರ ಜನರಿಗಾಗಿ ನೀವಲ್ಲಿ ಕೂತಿದ್ದೀರಿ, ಜನರ ಸೇವೆಯನ್ನು ನೀವು ಮಾಡಿ ಅನ್ನೋ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಜೈ ಹಿಂದ್, ಜೈ ಭಾರತ್.
ಮತ್ತು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಅದು ನಾವು ಮಾತ್ರ ಅಲ್ಲ, ಎಲ್ಲ ಯೂನಿಯನ್ ಕೊಟ್ಟಿದ್ದಾರೆ, ಸಮಸ್ಯೆ ಹೀಗೆ ಇದೆ ಅಂತ ಹೇಳಿ. ಆದ್ರೆ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರ ಮೀಟಿಂಗ್ ಒಮ್ಮೆ ಮಂಗಳೂರಲ್ಲಿ ಒಮ್ಮೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದ ಹೊರತು ಇದರಿಗೆ ಏನು ಪರಿಹಾರ ಸಿಕ್ಲಿಲ್ಲ. ನಮ್ಗೆ ನಿಮ್ಮ ಮೀಟಿಂಗ್ ಅಗತ್ಯ ಇಲ್ಲ, ನಮ್ಗೆ ಹೊಯ್ಗೆ ಕಲ್ಲು ಸಿಗ್ಬೇಕು, ಇದಕ್ಕಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾವು ಒಂದು ಕಷ್ಟದಲ್ಲಿರುವ ಸಮಯದಲ್ಲಿ ಬಿಜೆಪಿಯ ಪಕ್ಷಪಾತದಿಂದ ನಮ್ಗೆ ಕಾರ್ಮಿಕರಿಗೆ ಪೂರ್ಣ ಸಹಕಾರ ನೀಡುವುದು ಪ್ರತಿಭಟನೆ ಮಾಡ್ತೇವೆ. ಅದಕ್ಕಾಗಿ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ ಬಂಧುಗಳೇ. ಹಾಗೆಯೇ ಇವತ್ತು ಸಡನ್ ಇತ್ತೀಚೆಗೆ ಒಂದು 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 2 ತಿಂಗಳ ಒಳ ಸಮಯದಲ್ಲಿ ಸಡನ್ ಕಲ್ಲು ಮತ್ತು ಹೊಯ್ಗೆ ಕಾಣೆ ಆಯ್ತು, ಬರುದು ನಿರ್ಬಂಧ ಆಯ್ತು, ಸಾಗಾಟ ನಿರ್ಬಂಧ ಆಯ್ತು. ಯಾಕೆ ನಿರ್ಬಂಧ ಆಯ್ತು ಅಂತ ಹೇಳಿದ್ರೆ, ಸರ್ಕಾರ ಆಗ್ಲಿ ಅಧಿಕಾರಿಗಳಲ್ಲಿ ಉತ್ತರ ಕೊಡ್ತಾ ಇಲ್ಲ. ನಾವು ಮಾನ್ಯ ಶಾಸಕರಲ್ಲಿ ಕೇಳಿದ್ರೆ ಅವ್ರು ಹೇಳಿದ್ರು, ಅವ್ರು ದಾಯ ಮುಟ್ಟದ್ರೆ ಎಂತ ಹೋಗ್ತಿದ್ದೆ ಅಂತ ಹೇಳಿದ್ರು. ಯಾರಿಗೂ ಗೊತ್ತಿಲ್ಲ, ಅದು ಯಾರು ನಿಲ್ಲಿಸಿದ್ರೆ ಅಂತ ಹೇಳ್ಬೇಕಲ್ವಾ? ಆದ್ರೆ ಬಂಧುಗಳೇ, ಇವರು ಯಾವುದೋ ನೆಪದಲ್ಲಿ ಕಲ್ಲು ಮತ್ತು ಹೊಯ್ಗೆ ಸಾಗಾಟ ನಿರ್ಬಂಧಿಸಿದ್ದಾರೆ. ಅದಕ್ಕೆ ಅವರು ಬೇರೆ ಬೇರೆ ಕಾರಣ ಕೊಡ್ತಾ ಇದ್ದಾರೆ. ಅವ್ರು ನಮಗೆ ಏನ್ ಕಾರಣ ನಮ್ಗೆ ಗೊತ್ತಿಲ್ಲ. ಹಾಗೆ ಅಂತ ಹೇಳಿ ಯಾರು ಈಗ ನಮ್ಮ ಇವರು ಹೇಳಿದಾಗೆ, ಪ್ರಸನ್ನ ಮಾತು ಹೇಳಿದಾಗೆ, ವಿದೌಟ್ ಪರ್ಮಿಷನ್ ಲೈಸೆನ್ಸ್ ಸಾಗಾಟ ಮಾಡ್ತಾರೆ, ಅದನ್ನು ತಡೀಲಿಕ್ಕೋಸ್ಕರ ಇದನ್ನು ಮಾಡಿದ್ದೇವೆ ಅಂತ ಒಂದು ಸುದ್ದಿ ಬಂತು. ಆದ್ರೆ ಅದಕ್ಕೆ ನೀವೇನ್ ಮಾಡ್ಬೇಕಿತ್ತು ಹೇಳಿದ್ರೆ, ಅವ್ರಿಗೆ ಸರಿಯಾದ ಲೈಸೆನ್ಸ್ ಕೊಡ್ಬೇಕಿತ್ತು, ಅದಕ್ಕೆ ಬೇಕಾದ್ರೆ ಅವರನ್ನು ತಡಿಬೇಕಿತ್ತು ಹೊರತು ಹೊಯ್ಗೆ ಮತ್ತು ಕಂಪು ಕಲ್ಲನ್ನು ಸಾಗಾಟ ನಿರ್ಬಂಧ ಮಾಡೋದಲ್ಲ. ಇದು ಹೇಗೆ ಅಂತ ಹೇಳಿದ್ರೆ, ಬೆರಳಿಗೆ ಗಾಯ ಆದ್ರೆ ಬೆರಳಿಗೆ ಮದ್ದು ಮಾಡ್ಬೇಕು ಹೊರತು ಕೈಯನ್ನು ಕಟ್ ಮಾಡೋದಲ್ಲ. ಇವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಡೀ ಕೈಯನ್ನೇ ಕಟ್ ಮಾಡಿದಾಗ ಇದನ್ನು ನಿರ್ಬಂಧ ಮಾಡಿದ್ದಾರೆ. ಸರ್ಕಾರ ಯಾಕೆ ಇರುದು? ಸರ್ಕಾರ ಇದನ್ನೊಂದು ಯಾರು ಕಳ್ಳ ವ್ಯವಹಾರ ಮಾಡ್ತಾರೆ, ಕಳ್ಳತನದಲ್ಲಿ ಕೊಂಡೋಗ್ತಾರೆ ಅಂತ ಒಂದು ತಡೀಲಿಕ್ಕೆ ಬಿಡದೆ ಸರ್ಕಾರ ಯಾಕೆ ಇರುದಿಲ್ಲ? ನಮ್ಗೆ ಕಾರ್ಮಿಕರಿಗೆ ಇದು ಯಾವುದು ಸಮಸ್ಯೆ ಆಗತ್ತೆ ಇಲ್ಲ ಸ್ವಾಮಿ. ನಮಗೆ ಬೇಕಾದ್ದು ಹೊಯ್ಗೆ ಕಲ್ಲು ಇದು ಬೇಕಾದ ಅಂದ್ರೆ, ಇದರಿಂದ ಒಬ್ಬ ಕಾರ್ಮಿಕ ಅವನು ಮಾತ್ರ ಅಲ್ಲ, ಅವನ ಹೆಂಡತಿ, ಮಕ್ಕಳು, ಮನೆಯವರು, ಅವರ ಎಲ್ಲ ಅವರ ಸಂಸಾರ ಸಹಿತ ಇವತ್ತು ಉಪವಾಸ ಬೀಳುವ ಸಂದರ್ಭ ಬಂದಿದೆ.
ಉಪವಾಸ ಬೀಳುವ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು, ಯಾರ ಹತ್ರ ಹೇಳ್ಬೇಕು ಅಂತ ಹೇಳಿ ನಮ್ಮ ಅಷ್ಟು ಗಡಿಬಿಡಿಯಲ್ಲಿದ್ದೇವೆ. ನಾನು ಇದರ ಗಂಭೀರತೆ ಎಷ್ಟಿದೆ ಅಂತ ಒಂದು ಉದಾಹರಣೆ ಹೇಳ್ತೇನೆ ನಿಮ್ಗೆ. ನಾನು ಈ ನಮ್ಮ ಪ್ರತಿಭಟನಾ ಕಾರ್ಯಕ್ರಮ ಇದೆ ಅಂತ ಹೇಳಿ ನಮಗೆ ತಿಳಿಸಿದಾಗ ನಾನೊಬ್ಬರು ಕಾಂಟ್ರಾಕ್ಟರ್ ಫೋನ್ ಮಾಡಿ ಮಾತಾಡಿದೆ, ಸ್ವಾಮಿ ನೀವು ಬರ್ಬೇಕು, ನಿಮ್ಮ ಜನರನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ. ಅವ್ರು ಏನ್ ಹೇಳಿದ್ರು ಗೊತ್ತುಂಟಾ? ನನಗೆ ಕಲ್ಲು ಸಪ್ಲೈ ಮಾಡ್ತಿರುವಂತ ಒಬ್ಬ ಲಾರಿ, ಅವ ಹೊಸ ಲಾರಿ ತೆಗೆದಿದ್ದಾನೆ, ಕಲ್ಲು ಸಪ್ಲೈ ಮಾಡ್ತಾ ಇದ್ದಾನೆ, ಇಷ್ಟರಾಗಿದ್ದ ಅವನಿಗೆ ಮೊನ್ನೆ ನಾನು ಮಾತಾಡೋ ಹೇಳಿದ, ಸ್ವಾಮಿ ನಾನು ಇಂಚನೆ ಒಂದು ತಿಂಗಳು ಕರೀದ ಯಾರು ಸುಸೈಡ್ ಮಾಡ್ಕೊಡತ್ತೆ ಅಂತ ಹೇಳಿದ. ಅಂದ್ರೆ ಎಷ್ಟು ಗಂಭೀರತೆ ಇದು ನಮ್ಗೆ ಯಾರಿಗೂ ಗೊತ್ತಾಗುದಿಲ್ಲ, ನಮ್ಗೆ ಇದರ ಸೀರಿಯಸ್ನೆಸ್ ಗೊತ್ತಿಲ್ಲ. ನಮ್ಮ ಪ್ರಸನ್ನ ಭಾರತ ಹೇಳಿದಾಗೆ ಒಬ್ಬ ಕಾರ್ಮಿಕ ಕೆಲಸ ನಿಲ್ಲಿಸಿದ್ರೆ ಆ ಊರಿನ ಹೋಟೆಲ್ಗೆ ವ್ಯಾಪಾರ ಕಡಿಮೆ, ಜೀನ್ಸ್ ಅಂಗಡಿ ವ್ಯಾಪಾರ ಕಡಿಮೆ, ಬಟ್ಟೆ ಅಂಗಡಿ ವ್ಯಾಪಾರ ಕಡಿಮೆ, ಎಲ್ಲ ಇದು ಎಲ್ಲರಿಗೆ ಇಫೆಕ್ಟ್ ಆಗ್ತದೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಆದ ಕೊನೆ ಪಕ್ಷ ನಮ್ಮೊಂದಿಗೆ ಹೋರಾಟಕ್ಕೆ ನಮ್ಗೆ ಸಹಕಾರ ಹೋರಾಟದಲ್ಲಿ ಬಂದು ನಿಂತದಕ್ಕೆ ನಾನು ಅವರನ್ನ ಅತ್ಯಂತ ಚಿರಋಣಿಯಿಂದ ಅವರನ್ನ ಅಭಿನಂದಿಸುತ್ತೇನೆ. ಬಂಧುಗಳೇ, ಈ ಒಂದು ಹೋರಾಟ ಸರ್ಕಾರಕ್ಕೆ ನಮಗೆ ಸರಿಯಾದ ಉತ್ತರ ಸಿಗಲಿಲ್ಲ, ಇದನ್ನು ನಾವು ಬಿಡುವುದಿಲ್ಲ, ಇದನ್ನು ಹೋರಾಟ ಮಾಡೇ ಮಾಡ್ತೇವೆ. ಆದ್ದರಿಂದ ನಮ್ಗೆ ಇವತ್ತು ಇಲ್ಲಿ ನಮ್ಮ ಪಕ್ಷದ ವತಿಯಿಂದ ಒಳ್ಳೆಯ ಒಂದು ವೇದಿಕೆ ಸಿಕ್ಕಿದೆ. ಪುರಂದರ ಶೆಟ್ಟರು ಕೂಡ ಈ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದವರು. ಇವರು ಕೂಡ ನಾವು ನಿರಂತರ ಹೋರಾಟ ಮಾಡ್ತಿದ್ದೇವೆ, ಆದ್ರೆ ನಮ್ಗೆ ಏನು ಇದಾಗ್ತಿಲ್ಲ. ಬೇರೆ ನಮ್ಗೆ ಇದರಿಂದ ಮೊದಲು ಬೇರೆ ಸಮಸ್ಯೆಗಳು ಬಂದಿತ್ತು. ನಾವು ಯಾರು ನಿಮ್ಮ ಹತ್ರ ಯಾರ ಹತ್ರ ವಿನಂತಿ ಮಾಡಿಕೊಳ್ಳಿಲ್ಲ, ನಾವು ನಾವೇ ಹೋರಾಟ ಮಾಡಿದ್ದೇವೆ, ಅದನ್ನು ನಾವು ಪಡ್ಕೊಂಡಿದ್ದೇವೆ. ಇದು ಗಂಭೀರವಾದ ಸಮಸ್ಯೆ. ಇದಕ್ಕೆ ನೀವು ನಮಗೆ ಪೂರ್ಣ ಸಹಕಾರ ಕೊಟ್ಟದಾಗೆ ನಮಗೆ ವಂದಿಸ್ತಾ ನಾವು ಈ ಮಾತನ್ನ ನಾನು ಕೊನೆಗೊಳಿಸ್ತೇನೆ. ನಿಮ್ಗೆಲ್ಲರಿಗೂ ಚಿರಋಣಿ ಆಗಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ಇಲ್ಲ ಸೇರಿನ ಮಾತ ಕಾರ್ಮಿಕರಿಗಳ ಕಾರ್ಮಿಕರಿಗೆ ಭಾರಿ ಅನ್ಯಾಯದ ಆತನು ಪನ್ಪುನ ದೃಷ್ಟಿ ಎಂಕ್ಲೆಗ್ ದಾಯೆದಂಡ ಇನಿ ಒಂಜಿ ಎನ್ನ ಕಾರ್ಮಿಕ ಆದ್ ಏನೇ ಒಂಜಿ ಸ್ವಂತ ಕಾರ್ಮಿಕ ಆದ್ ಐನವೇ ಬೆಂದನಂಚಿನ ಬೇಲೆದ ಒಂಜಿ ಬೇನೆ ಎಂಕ್ ಗೊತ್ತುಂಡು ಕಾರ್ಮಿಕರ್ನ. ದಯಪಂಡ ಪ್ರತಿ ಕೆಲಸವಲ್ಲ ಏನು ಕಾರ್ಮಿಕ ಆದ್ ಏನು ಮಲ್ತನಂಚಿನ ವ್ಯಕ್ತಿ. ಅದಾದ ಸುಮಾರು ವರ್ಷದಕ್ಕ ಕಾರ್ಮಿಕರ ಪರವಾದ ಹಲವಾರು ಅಕ್ಲೆಗೆ ಪ್ರತಿಯೊಂದು ಸಮಸ್ಯೆಗಳ ಏನ ಈಗ ಸ್ಪಂದನೆ ಕೊರೊಂದುಲ್ಲೆ. ಅವೇ ನಮ್ಮ ದುಮ್ಮದ ಸರ್ಕಾರ ಬಿಜೆಪಿ ಸರ್ಕಾರ ಸುಮಾರು ವರ್ಷ ಹೊಡಿತರು ಒಯೇ ಒಂಜಿ ದೃಷ್ಟಿ ಬಿಜೆಪಿ ಕಾರ್ಮಿಕರಿಗೆ ಒಯೇ ಒಂಜಿ ಮಣ್ಣಲ್ಲಿ ಹಿಡಿದು ಬರ್ಪುಣ ದುಡ್ಡು ಆವಡು ಒಯ್ಕಲ ಒಂಜಿ ಅನ್ಯಾಯದ ಕೊರತೆಯನ್ನು ಮಲ್ತೀಜರಕ್ಲು ಇಡೀ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಇಡೀ ಮೂಜಿ ವರ್ಷ ಅಂಡ್ ಎಂಕಲಾನಿ ಮನೆ ಕೊರ್ನ ಬಂಡೇರು ಬಿಜೆಪಿ ಸರ್ಕಾರದಿಗೆಲ್ಲ ಪೂರ ಮಣ್ಣಲ್ಲಿ ಗೋಳೆ ಮಲ್ತದ ಇತ್ತನಂತ ಬಂಡೇರು. ಅಪ್ಪ ಇತ್ತೆ ಹಾಕ್ಲಿಕ್ಕೆ ಕೊರಡೆ ಎತ್ತ ಹಾಕ್ಲಿಕ್ಕೆ ಇತ್ತೆ ಸರಿ ಮಲ್ಪಣಾಗ್ಲು ಇತ್ತೆ ಸಂತೋಷ ಲಾಡಂಡ ಎಂಕ್ಲ ಸುಮಾರು ಸರ್ತಿ ಬೋದು ಮಂಡಳಿಗೆ ಬೋದು ಮನೆ ಕೊರಿಯೋ ಇಂಚಿ ಮಂಚಿಪ ಕೊರ್ನಂಚಿನ ಪೆನ್ಷನ್ ಹಾಕ್ಲಿಕ್ಕೆ ಪೆನ್ಷನ್ ಕೊರೊಂದಿಜ್ಜೇರು ಪೆನ್ಷನ್ ಪನ್ಪೇರು ಎಂಕ್ಲೆಗೆ ತಿತ್ತಿ ಕೊರಿಯರ ಅವು ಬಾರ ತೀರ್ಮಾನ ಅವರ ಮಂಡಳಿ ಅವೇಳೆ ಕಡೆ ಸ್ಕಾಲರ್ಶಿಪ್ ತುಂಬು LKG UKG ದಾಖಲೆಗೆ 5,000 ಬರೋದಿತ್ತೆ. ಇನಿ ಅವೇ LKG UKG ಆ 9 ತೆತ್ತದೇ ಬಿಡ್ತೇವೆ. ಆ ಇದು ಪೆನ್ಷನ್ ಸ್ಕಾಲರ್ಶಿಪ್ ಬರ್ಪುಜಿ. ಐನೇಟ್ ಸ್ಕಾಲರ್ಶಿಪ್ ತುಂಬು 5,000, 8,000, 10,000 ಡಿಗ್ರಿ ದಾಖಲೆ ಇರುತ್ತೆ. ಪ್ರತಿ ಒಂಜಿ ಸ್ಕಾಲರ್ಶಿಪ್ ಉಲ್ಲ ಮಂಡಳಿ ಕಡಿಮೆ ಮಾಡ್ತಿದ್ದೇವೆ. ಎಂಗ್ಲ ಸುಮಾರು ಸರ್ತಿ ಹೋದ ಮಂಡಳಿಗೆ ಮನವಿ ಕೊರಿಯೋ ಮನವಿ ಕೊರ್ನಾಗಲ್ಲ ಹಾಕೊಂಡು ನಾವು ಮಾಡ್ತೇವೆ, ಸರಿ ಮಾಡ್ತೇವೆ, ಸರಿ ಮಾಡ್ತೇವೆ ಅಂತಂದ್ರೆ ಇನಿ ಮುಟ್ಟಲ್ಲ. ಬೇರೆಗಳ ಪೆನ್ಷನ್ ಇತ್ತ ಒಂಜಿ ಒಂಜಿ ವರ್ಷದ ಬುಕ್ಕ ಕೊರ್ನಾಕ್ಲೆ ಒರಿಯಾಗಲ ಪೆನ್ಷನ್ ಬರೋದಿಜ್ಜಿ, ಎಂಕ್ಲೆ ಬರೋದಿಜ್ಜಿ. ಅವೆಲ್ಲ ಕಡೆ ಕಲ್ಲದ ಸಮಸ್ಯೆ, ಕಲ್ಲದ ಸಮಸ್ಯೆ ಏತಾತನ ಮಣ್ಣ ಮುರಣಿ ಏಸಿಗೆ ಎಂಕ್ಲೊಂಜಿ ಮನವಿ ಕೊರ್ನಾಗ ಆರು ಪಂಡಿರು 10 ಫೀಟ್ ಹಿಡ್ದಿದ್ದ ಪನ್ನೆರಡು ತಾರ್ಪೇರ ಬಲ್ಲಿ ಎಂದು ಎಂಕ್ಲೆಗ್ ಉಂಡು. ಅವೇ 5 ಫೀಟ್ ಮೂಲು ಮಣ್ಣೆ ಉಂಡು. 5 5 ಫೀಟ್ ಏತ್ ಕಲ್ಲು ತಿಪ್ಪೆ ಒರಿ ಕಲ್ಲದ ಮನೆ ಮಾಡ್ತಾನೆ ಹಾಗೆ ಆಗಿ ಜೀವನ ಮಲ್ಪರ ಸಾಧ್ಯತೆ ಉಂಟು. ಅದೇ ನಾಳೆ ಏಸಿನ ಬಂಡೆ ಆರೆ ಮೇಡಮ್ ಮನವಿ ಕೊರ್ನಾಗ ಆರು ಬಂಡೇರು ಪೊಯ್ಯದ ಸಮಸ್ಯೆ ಇತ್ತಿ, ಪೊಯ್ಯ ಮಾತಾಡಿಕಲ್ಲ ಪರ್ಮಿಷನ್ ಓಂಡ ಪೊಯ್ಯದ ಪರ್ಮಿಷನ್ ಇತ್ತು ಬರುತ್ತ ಸ್ವಾಮಿ, ಪೊಯ್ಯ ಕೊರುಳೆತ್ತ ಆಗಲಿ ಇಂದೆಂಕ್ಲ ಬಂಡು ಓಂಡು ಪೊಯ್ಯ ಏರಿಗೆಲ್ಲ ಬರ್ಪುಣ I double double rate ಒಂಜಿ ಪಿಕ ಪೊಯ್ಯಗೆ 5,000 ಮುಟ್ಟ ದೆಪ್ಪುನಾಡೆ ಮುಟ್ಟ ಕೆಲವು ಸ್ಟಾಕ್ ಮಾಡ್ತಾರೆ ಮಲ್ತೀರಿ. ಒಂಜಿ ಬಡವೇರು ಇಂಜಿ ಇಲ್ಲು ಕಟ್ಟಣ ಭಾರಿ ಇದ್ರೆ ಮಲ್ಪೊಡು. ಅವತ್ತಂದ್ರೆ ಈ ಕಟ್ಟಡ ಕಾರ್ಮಿಕರೇ ಕೆಲವು ಮೇಸ್ತ್ರಿ ನಕಲವಡು, ಪೈಂಟರ್ ನಕಲವಡು, ಕೆಲವು ದಾಯ್ತಂದು ಮಂಡ ಹಾಕ್ಲಿ ಬಾರಿ ಒಂಜಿ ಬಂಗೋಡಿ ಜೀವನ ಮಲ್ಪಣಾಕ್ಲು ಕೆಲವು ಉಳ್ಳೇರು. ಐನೇ ತಮ್ಮದು ಜೀವನ ಮಲ್ಪಣಾಕ್ಲು ಮಸ್ತ್ ಜನ ಉಳ್ಳೇರು. ಹಾಗೆ ಕೆಲವು ಕೆಲವೊಂಜಿ ರಾತ್ರಿ ಗ್ರೂಪ್ ದಾಯ್ತಲ್ಲ ಸಾಲ ಮಾಡ್ತಿರ್ಬೇಕು. ಅಕ್ಲಿ ಇಂಜಿ ಆತ್ಮಹತ್ಯೆ ಮಲ್ಪನಾಡೆ ಮುಟ್ಟ ಇಡೀ ಕಟ್ಟಡ ಕಾರ್ಮಿಕರು ಎತ್ತಿದ್ದೇವೆ. ಅವು ಈ ಸರ್ಕಾರಕ್ಕೂ ಇನಿ ಮುಟ್ಟಲ ಒಂಜಿ ಗಮನ ಬತ್ತಿ. ಸರ್ಕಾರ ಇನಿ ಎಂಚಿನ ಬಂಡ ಸಂತೋಷ ಲಾಡನೆ ಕೆಲವು ಸರ್ತಿ ಹೋದು ಮಂಡಳಿ ಪಣ ಪಂಪೇರು. ಈಗ ನಾವೆಲ್ಲ ಅಕ್ಲು ಒಂಜೇ ಒಂಜಿ ದೃಷ್ಟಿ ಮಲ್ಪೇರು. ಬೇರೆ ಕಾರ್ಮಿಕರಿಗೆ ಕಾರ್ಡ್ ಕೊಡ್ತಾರೆ, ಇನ್ನು ಕ್ಯಾನ್ಸಲ್ ಮಾಡ್ಕೊಂಡು ಒಂಜೇ ಕೆಲಸ ಹಾಕಲಿ ಬೇರೆ ದಾಳ ಆ ಕಾರ್ಡ್ ಕೊಟ್ಟರೆ ಕ್ಯಾನ್ಸಲ್ ಮಾಡ್ತಾರೆ. ಅಪ್ಪ ನಾಳೆ ಹಾಕ್ಲಿ ಕಾರ್ಡ್ ಕೊರ್ನಾಗ ಈಗ ಈ ದಿನದ ಬೇರೆ ಸ್ವಲ್ಪ ದಿನದ ಬೇರೆ ಅಂತ ಇಟ್ಟು ಕೊಡ್ತೇವೆ. ಒಂಜಿ ಕಾರ್ಮಿಕ ಒಂಜಿ ಸ್ವಲ್ಪ ದಿನದ ಬೇರೆ ಒಂದು ಬೇರೆ ಬೇರೆ ಮಾಡ್ತಾರೆ ಅಲ್ಲಿ ದಾಯಿ ಏಕೆ ಕಾನೂನು ಅವ ಅಂಜನ ಉಂಡ. ಅಪ್ಪ ಮೇಕೆ ಇಂಜಿ ಒಂಜೇ ರೀತಿದ ಸರ್ಕಾರ ಮಲ್ಪುನ ಒಂಜಿ ಉದ್ದೇಶ ಎಂಚಿನ ಮಂಡ ನಮ್ಮ ಕಾರ್ಮಿಕರಿಗೆ ಕೊರ್ಪುನಂಜಿನ ಸವಲತ್ತನ್ನು ಕಡಿಮೆ ಮಾಡ್ತದೆ ಮಲ್ಪುನ ಒಂದೇ ಉದ್ದೇಶನು ಇಲ್ಲಿ ಸರ್ಕಾರ ಮಲ್ತೊಂದುಂಟು. ಅವೆಲ್ಲ ಕೊಂಡೆ ಕಾರ್ಮಿಕರಿಗೆ ಕೆಲವು ರೀತಿಯ ತೊಂದರೆ ಕೊಡು. ಮದುವೆದ ದುಡ್ಡು ಬರ್ಪುನ ಸರಿ ಬರೊಂದಿದ್ದಿ, ಸ್ಕಾಲರ್ಶಿಪ್ ಬರೊಂದಿದ್ದಿ, ಪೆನ್ಷನ್ ಬರೊಂದಿದ್ದಿ, ಉಭಯ ಮಂಡಳಿ ಹಿಡಿದು ಬರ್ಪುನಂಚಿನ ಅನುದಾನನು ಪೂರಾ ಕೊರ್ಪುನ ಕಮ್ಮಿ ಮಾಡ್ಕೊಂಡು ಬರ್ತೀರಿ. ಅವತ್ತಂದ್ರೆ ನಮ್ಮ ಸಂಜೀವಣ್ಣ ಆಣಿ ಪುಣಗ ಎತ್ತೋ ಜನಕ್ಕೆ ಕಿಟ್ಟು ಕೊಡ್ತೇವೆ ಮೂಳು. ಅವಾಗ ಉಭಯ ಒಂಜಿ ಸಮಸ್ಯೆ ಕಾರಣಬಹುದು ಬಂದಾಗ ಕೂಡಲೇ ಐದು ಸ್ಪಂದನೆ ಎಂಕ್ಲೆ ಕೊಡ್ತೇವೆ. ಐದು ಬೋಡಪ್ಪನ ಸಹಕಾರ ಆರಪ್ಪಗ ಮಸ್ತ್ ಮಾಡ್ತೇವೆ. ಉಭಯ ಒಂಜಿ ಸಮಸ್ಯೆ ಎಂಕ್ಲೆಗೆ ಆತಜಿ ಕಾರ್ಮಿಕರಿಗೆ ಆರು ಎಡ್ಡೆ ಕೆಲಸನ ಎಂಕ್ಲೆಗೆ ಅವಾಗ ಕಿಟ್ಟು ಕೊರ್ನ ಉಂಡು. ಐದಾರು ಪನ್ಪೇರು ಈತಿ ಜನಕ್ಕೆ ಎಂಕ್ಲೆ ಕಿಟ್ಟು ಕೊಡ್ತಾವ ಕಿಟ್ಟದಾಗ್ಲು ಒರಿಯರಿ ಭಕ್ತನೆಲ್ಲ ನೋಡ್ಕೊಂಡು ಜನ ಇತ್ತ ಉಂಡಾರು ಮಾಡಿ ಬಂಡೇರಿ. ಅಂಜನೆ ಕಾರ್ಮಿಕರ ಇನಿ ಉಭಯ ಒಂಜಿ ಸಮಸ್ಯೆ ಬತ್ತಲ್ಲ ಮಾತ ಕಾರ್ಮಿಕರ ಒಗ್ಗಟ್ಟಾದ ನಮ್ಮ ಮೂಲಂತ ಜನ ಕಮ್ಮಿ ಸೇರ್ನೆ ಕಟ್ಟಡ ಮಾತ್ರ ಒಂಜಿ ಈಚೆ ಎಲ್ಲ ಒಂಜಿ ಕೂಡಲೇ ಜನ ಸೇರ್ಬೇಕು. ಮೂರು ನಮ್ಮ ಕಾರ್ಮಿಕರ ಆಯ್ನಾತು ಒಗ್ಗಟ್ಟು ಮಾತಿರಲ್ಲ ಅವೆಲ್ಲ ಕಡೆ ಪಕ್ಷದ ಈ ಬಿಜೆಪಿ ಪಕ್ಷ ನಂಗೆ ಮಾತಿರಲ್ಲ ಕಾರ್ಮಿಕರಿಗೆ ಸ್ಪಂದನೆ ಮಾಡ್ತಾರೆ ಅಕ್ಲೆ ಸೇರೋದು ಮಾಡ್ತಾರೆ ಮಾತ್ರ ಧನ್ಯವಾದ. ಅವೆಲ್ಲ ಕೊನೆ ಮಾತ ಕಾರ್ಮಿಕರೆಲ್ಲ ಒಯ್ಯ ಒಂಜಿ ಸಮಸ್ಯೆ ಬಂದಾಗ ಮಾತಿರಲ್ಲ ಒಟ್ಟಾವಡು ಒಟ್ಟಾದ ಇಂಚಿನ ಹೋರಾಟ ಮಾಡ್ತಾನ ಆಯ್ತಲ್ಲ ಸರ್ಕಾರದ ಮಿತ್ತು ಒಂಜಿ ಗಮನ ಬರುವ ಒಂದು ಎಂಕ್ಲ ನಂಬಿಕೆ ಇಂಥ ಎಂಕಲ ಮಾತೆರ್ಲ ಈ ಸೇವೆ.
ಧನ್ಯವಾದಗಳು. ಇದೀಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಪುತ್ತೂರಿನ ಹಿರಿಯ ವರ್ತಕರಾಗಿ
ವೇದಿಕೆಯ ಮೇಲಿರುವ ಪಕ್ಷದ ಹಿರಿಯರೇ, ಮುಂದೆ ಸೇರಿರುವ ಎಲ್ಲ ಕಾರ್ಯಕರ್ತರೇ ಹಾಗೂ ಅಕ್ಕಂದಿರೇ ಮತ್ತು ಜನಸಾಮಾನ್ಯರೇ, ಕಾರ್ಮಿಕ ವರ್ಗದವರೇ, ನಾವಿಲ್ಲಿ ಒಂದು ಉದ್ದೇಶದಲ್ಲಿ ಸೇರಿದ್ದೇವೆ. ನಮಗೆ ಕಲ್ಲು ಹೊಯ್ಗೆ ಸಿಗ್ತಾ ಇಲ್ಲ. ಇದರ ಪರಿಣಾಮ ಎಷ್ಟು ಹೋಗಿದೆ ಅಂತೇಳಿ ಎಲ್ಲ ಈಗಿನ ನಾಯಕರು ಹೇಳಿದ್ದಾರೆ. ನಾನು ಒಂದು ವ್ಯಾಪಾರಿಯಾಗಿ ಒಂದು 2-3 ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಚ್ಛಿಸ್ತೇನೆ. ನಮ್ಮದು ಮೇನ್ ಬಿಲ್ಡಿಂಗ್ ಮೆಟೀರಿಯಲ್ಸ್. ಈ ಬಿಲ್ಡಿಂಗ್ ಬರಬೇಕಿದ್ರೆ ಅದಕ್ಕೆ ಮುಖ್ಯ ಬೇಕಾದ ಎಂತ ಬುದ್ಧಿ ಇದೆ ಅವರಿಗೆ ಗೊತ್ತಿಲ್ಲ, ನಮಗೆ ಅವರು ಮೊದಲೇ ಗೊತ್ತಾಗ್ಲಿಕ್ಕಿಲ್ಲ. ಇವರ ಮಾತನ್ನು ನಂಬಿ ಕೇಳಿ ಸರ್ಕಾರದವರು ಡಿಸಿಷನ್ ತಗೊಳ್ತಾರೆ. ಯಾಕೆಂದ್ರೆ ಅಲ್ಲಿ ಇರುವವರು ಎರಡು ಸಹ ಇಲ್ಲದವರು, ಬುದ್ಧಿ ಇಲ್ಲ, ಜ್ಞಾನವೂ ಇಲ್ಲ ಅಂತ ಇದ್ದಾರೆ ಅಲ್ಲಿ. ನಾನೀಗ ಸರ್ಕಾರಕ್ಕೆ ಒಂದೇ ಒಂದು ವಿಷಯ ಕೇಳುವುದು, ನಿಮ್ಮ ಈ ನಿರ್ಧಾರದಿಂದ ಬಡ ಕಾರ್ಮಿಕರಿಗೆ ಮನೆಗೆ ಸಂಬಳ ಕೊಂಡೋಗಿ ಏನಾದರೂ ತಿನ್ನುವ ಅಂತ ಹೇಳಿದ್ರೆ ಊಟಕ್ಕಿಲ್ಲ ಅವರಿಗೆ. ಯಾಕೆ ಅಂದ್ರೆ ಕೆಲಸ ಮಾಡಿಸುವವನಿಗೆ ಕೆಲಸ ಇಲ್ಲ ಕೊಡ್ಲಿಕ್ಕೆ, ವ್ಯಾಪಾರಿಗಳಿಗೆ ವ್ಯಾಪಾರ ಇಲ್ಲ. ಇದರ ಎಫೆಕ್ಟ್ ಏನಾಗಿದೆ ಅಂದ್ರೆ, ನಮ್ಮಂತ ಬಿಲ್ಡಿಂಗ್ ಮೆಟೀರಿಯಲ್ ಅವರ ಗೋಡನ್ ಸಿಮೆಂಟ್ ಇದೆ, ಈ ಮಳೆಗೆ ಗೋಡನ್ ಸಿಮೆಂಟ್ ಇದ್ರೆ ಕಲ್ಲು ಆಗ್ತಾ ಉಂಟು. ಆ ಕಲ್ಲನ್ನು ಉಪಯೋಗ ಮಾಡಲಿಕ್ಕೆ ಕೂಡ ಆಗುದಿಲ್ಲ, ಬಿಸಾಡಬೇಕಷ್ಟೇ ನದಿಗೆ. ಜೀನ್ಸ್ ಅಂಗಡಿಯವರಿಗೆ ವ್ಯಾಪಾರ ತುಂಬಾ ಕಮ್ಮಿ ಆಗಿದೆ, ಧಾನ್ಯದಲ್ಲಿ ಹುಳ ಬರ್ಲಿಕ್ಕೆ ಶುರು ಆಗಿದೆ. ಇಷ್ಟೆಲ್ಲ ಕಾಮನ್ ಆಗಿ ಬಟ್ಟೆ ಅಂಗಡಿಯವರಿಗೆ ಬಟ್ಟೆ ತಗೊಳ್ಳಿಕ್ಕೆ ಇವರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಇವರ ಹತ್ರ. ನಾನು ಹೇಳುವಂಥದ್ದು 60-65 ವರ್ಷದಿಂದ ನಾನು ನನ್ನ ಪ್ರಾಯ, ಇಷ್ಟರವರೆಗೆ ಯಾವುದೇ ನದಿಯಿಂದ ಅಥವಾ ಯಾವುದೇ ಹೊಳೆಯಿಂದ ಹೊಯ್ಗೆ ತೆಗೆದು ಜನರಿಗೆ ತೊಂದರೆ ಆದ್ದು ಉಂಟಾ? ಇಲ್ಲ. ಇದೊಂದು ಸಣ್ಣ 2ನೇ ಕ್ಲಾಸ್ನ ಮಗುವಿಗೆ ಗೊತ್ತುಂಟು, ಎಷ್ಟು ನಾವು ಆಳ ಮಾಡ್ತೇವೆ ಅಷ್ಟು ನೀರು ತುಂಬ್ತದೆ. ನೀರು ಜಾಸ್ತಿ ತುಂಬಿದ್ರೆ ನಮ್ಮ ತೋಟಕ್ಕೆ ಸುತ್ತಮುತ್ತ ನೀರು ಜಾಸ್ತಿ ಆಗ್ತದೆ, ಕೃಷಿಕರಿಗೂ ಹೆಲ್ಪ್ ಆಗ್ತದೆ ಹೊಯ್ಗೆ ತೆಗೆದ್ರೆ. ಇದನ್ನು ಅವರು ತೆಗಿಲಿಕ್ಕೆ ಬಿಡುವುದಿಲ್ಲ, ಯಾಕೆಂದ್ರೆ ಅವರಿಗೆ ಕೃಷಿಕರು ಹಾಳಾಗಬೇಕು, ಯಾರು ಒಳ್ಳೇದಾಗಲಿಕ್ಕೆ ಉಂಟು, ನಮ್ಮ ನಮ್ಮ ವಿಷಯಕ್ಕೆ ಮಾತ್ರ ಬೇಕಾದಷ್ಟು ಬೀಳ್ಬೇಕಂತ ಅವರ ಈ ರಾಜಕೀಯದವರದ್ದು ಒಂದು ಅಭಿಪ್ರಾಯ ಇರಬಹುದು.
ನಾನು ನಮ್ಮ ಈ ವಿರೋಧ ಪಕ್ಷ, ಈಗಿನ ವಿರೋಧ ಪಕ್ಷದ ಆಗಿರುವಂಥ ಬಿಜೆಪಿಯಿಂದ ಒಂದೇ ಒಂದು ನಿರೀಕ್ಷೆ ಮಾಡೋದ್ರೆ, ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಲಿಕ್ಕೆ ಉಂಟು, ನಮಗೆ ನ್ಯಾಯ ಸಿಕ್ಕುವಲ್ಲಿವರೆಗೆ ನಾವು ಹೋರಾಡಬೇಕಂತ ಕೇಳ್ತೇವೆ. ಧನ್ಯವಾದಗಳು.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.